ನಮ್ಮ ಸಮಾಜದ ಅಮೃತ ಮಹೋತ್ಸವ ಮತ್ತು ಸಂಘಟನೆಯ ಕಾರ್ಯಕ್ರಮವನ್ನು ಡಿಸೆಂಬರ್ ಹತ್ತನೇ ತಾರೀಕು ಪ್ಯಾಲೇಸ್ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಹಮ್ಮಿಕೊಂಡಿದ್ದು. ನಿಮ್ಮೆಲ್ಲರ ಸಹಕಾರದಿಂದ ಆ ದಿವಸಕ್ಕೆ ಇಡೀ ಕರ್ನಾಟಕ ಮತ್ತು ಪಕ್ಕದ ಕೇರಳ, ತಮಿಳುನಾಡು, ಆಂಧ್ರ ಎಲ್ಲ ಭಾಗದಿಂದನೂ ನಮಗೆ ನಮ್ಮ ಸಮಾಜದ ಬಾಂಧವರು ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸೋದ್ರಿಂದ ನಿಮ್ಮಗಳಿಗೆ ಮೊದಲನೇ ಧನ್ಯವಾದ ಹೇಳಿ, ನಮಗೆಲ್ಲ ಸಹಕರಿಸಿ ಈ ಸಂಘಟನೆಗೆ ನೀವೆಲ್ಲ ಕಡೆಯಿಂದನೂ ನಮ್ಮ ಸಮಾಜ ಬಾಂಧವರು ಒಂದು ಕಡೆ ಸೇರೋದಕ್ಕೆ ನಿಮ್ಮಗಳ ಸಹಕಾರದಿಂದ ದೊಡ್ಡ ಪ್ರಮಾಣದಲ್ಲಿ ನಾವು ಸಂಘಟನೆನ ಈ ಇವತ್ತಿನ ಗೌರ್ಮೆಂಟ್ಗೆ ತೋರಿಸೋದಕ್ಕೆ ನಮಗೆ ಅನುಕೂಲ ಆಯಿತು. ಅದಕ್ಕೆ ನಿಮಗೆ ಮೊದಲನೇ ಕೃತಜ್ಞತೆಯನ್ನು ನಾವು ನಮ್ಮ ಸಮಾಜದ ಪರವಾಗಿ ಮೊದಲನೇ ಕೃತಜ್ಞತೆ ಅರ್ಪಿಸಿ, ಅದೇ ಥರ ನಮಗೆ ಎಲ್ಲ ಭಾಗದಿಂದ ಕೇರಳ ಸ್ಟೇಟ್ ಆಗ್ಬೋದು, ಕರ್ನಾ ತಮಿಳುನಾಡು ಆಗ್ಬೋದು, ನಾಟಾರ ಸಂಘದವರು, ಇಳವ ಸಂಘದವರು, ನಮ್ಮ ಕರ್ನಾಟಕದಲ್ಲಿರೋ ಈಡಿಗ, ಬಿಲ್ಲವ, ನಾಮಧಾರಿ ಮತ್ತು ಇಪ್ಪತ್ತಾರು ಪಂಗಡಗಳು ಮೂಲೆ ಮೂಲೆಯಿಂದ ಎಲ್ಲ ಕಡೆಯಿಂದನೂ ಈ ಕಾರ್ಯಕ್ರಮಕ್ಕೆ ಪ್ಯಾಲೇಸ್ನಲ್ಲಿ ಸೇರಿ ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಮತ್ತು ಈ ಸಂಘಟನೆಯ ಅಧ್ಯಕ್ಷರುಗಳು, ಯು ಎ ಪಿ ಬಾಂಧವರುಗಳು ಎಲ್ಲರಿಗೂ ನಮ್ಮ ಸಮಾಜದ ಪರವಾಗಿ ಕೃತಜ್ಞತೆ ಅರ್ಪಿಸೋಕ್ಕೋಸ್ಕರ ಇವತ್ತಿನ ದಿವಸ ಇಲ್ಲಿ ಪ್ರೆಸ್ ಮುಖಾಂತರ ನಾವು ಅವರಿಗೆ ನಮ್ಮ ಕೃತಜ್ಞತೆ ಮುಟ್ಟಿಸೋಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ನಾವು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಮತ್ತೆ ನಮಗೆ ಅವತ್ತೊಂದು ದಿವಸ ನಮ್ಮ ಕರ್ನಾಟಕ ಪ್ರದೇಶ ಪ್ರದೇಶದ ವತಿಯಿಂದ ನಮ್ಮ ನಮ್ಮ ರಾಜ್ಯದ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಇಪ್ಪತ್ತಾರು ಪಂಗಡದ ಪರವಾಗಿ ಅವ್ರಿಗೂ ನಮ್ಮ ಕೃತಜ್ಞತೆ. ಮತ್ತು ನಮ್ಮ ಹಿಂದುಳಿದ ವರ್ಗದ ಸಚಿವರಾದ ಶಿವ ಶಿವರಾಜ್ ತಂಗಡಿಯವರು ಮತ್ತು ಚಲನಚಿತ್ರ ನಟರಾದ ಶಿವರಾಜ್ ಕುಮಾರ್ ಅವರು ಮತ್ತು ಡೆಕ್ಕನ್ ಹೆರಾಲ್ಡ್ ಪ್ರೆಸ್ಸಿನ ತಿಲಕ್ ಕುಮಾರ್ ಅವ್ರಿಗೂ ಮತ್ತು ನಮ್ಮ ಸಮಾಜದ ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪನವ್ರಿಗೆ ನಮ್ಮ ಅನಂತ ಅನಂತ ವಂದನೆಗಳನ್ನ ಅವ್ರಿಗೂ ಅರ್ಪಿಸ್ತಾ ಇದ್ದೀನಿ. ನಮ್ಮ ಪಕ್ಕದ ಸ್ಟೇಟ್ಗಳಾದ ಕೇರಳ ಸ್ಟೇಟು ಇಳಿವ ಸಂಘದ ಅಧ್ಯಕ್ಷ ಗೋಪಾಲನ್ನು ಬಂದು ನಮಗೆ ಸಹಕರಿಸಿ ನಮಗೆ ಇದು ಮಾಡಿದ್ರೆ ಅವ್ರಿಗೂ ನಮ್ಮ ಸಮಾಜದಿಂದ ಕೃತಜ್ಞತೆ ಅರ್ಪಿಸ್ತಾ ಇದ್ದೀನಿ.